ಎಲ್ರಿಗೂ ನಮಸ್ಕಾರ. Nimma Halli Madhu YouTube channel ನೋಡ್ತಾರೋ ಎಲ್ಲ ಪ್ರೇಕ್ಷಕರಿಗೆ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಾನು ಬ್ರಷ್ ಕಟ್ಟರ್ಗೆ ಇವತ್ತು ಆರ್ಡ್ರ್ ಬಂದಿತ್ತು ನನಗೆ. ಅಲ್ಲಿಗೆ ಹೋದಾಗ ಅಲ್ಲಿ ಹೆಂಗೆ ಬೆಳೆದಿತ್ತು ಅದೆಲ್ಲ ಹಾಕ್ತೀನಿ ವಿಡಿಯೋದಲ್ಲಿ. ಹೋಗೋಕ್ಕಿಂತ ಮುಂಚೆ ನಾನು ಈ ರೀತಿಯೆಲ್ಲ ಕಿಟ್ಟ ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ ಅಂತ ನಾನು ಕಿಟ್ ಮಾಡ್ಕೊಂಡಿದ್ದೀನಿ. ಸೊ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಇದಕ್ಕೆ ಗ್ರೀಸ್ ತುಂಬ್ಕೋಬೇಕು. ಯಾರ್ಯಾರೇ ಬ್ರಷ್ ಕಟ್ಟರ್ ಇಟ್ಕೊಂಡಿದ್ರೆ ಇಲ್ಲೊಂದು ಒಂದು ಫಸ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಇಲ್ಲಿ ಗ್ರೀಸ್ ಇದೆ, ಕ್ಲೀನಾಗಿ ಲೊಟೆಡಾಗಿ ಕಸ ಗಿಸ ಇದ್ದರೆ ತೆಗೆದು ಇದು ಬಿಚ್ಚಿ ಇಲ್ಲಿ ಗ್ರೀಸ್ ತುಂಬ್ಕೊಳ್ಳೋದು ಎಲ್ಲ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಒಂದು ಫಿಲ್ಟ್ರು ಬರುತ್ತೆ. ಈಗ ಲೋಕಲ್ ಕಂಪ್ನಿಗಳಾದರೆ ನಾನು ಹೇಳೋದು ಅಂದರೆ ಸ್ಟಿ ಹಸ್ಕವಣ ಆಗ್ಬೋದು, ಸ್ಟೀಲ್ ಕಂಪ್ನಿಗಳಾದರೆ ಪ್ರಾಬ್ಲಮ್ಗಳು ಬರೋಲ್ಲ. ಬೇರೆ ಸಣ್ಣ ಪುಟ್ಟ ಕಂಪ್ನಿಗಳಾದರೆ ಈ ಇಲ್ಲಿ ಫಿಲ್ಟ್ರುಗಳು ಕೊಟ್ಟಿರ್ತೀನಿ, ಅವನು ಕ್ಲೀನ್ ಮಾಡ್ಕೋತಾ ಇರಬೇಕು. ಅವಕ್ಕೂ ಸ್ಟಿಲ್ಲಲ್ಲೂ ಕ್ಲೀನ್ ಮಾಡ್ಕೋಬೇಕು. ಸೊ ಅದು ಅಷ್ಟು ಬರಲ್ಲ ಅಂದ್ಕೊಳ್ತೀವಿ ನಾವು ಅವೆಲ್ಲ. ನಾನು ಯಾಕಂದ್ರೆ ಅದು ಯೂಸ್ ಮಾಡಿಲ್ಲ. ಇದು ಇಮಾಸ್ ಕಂಪ್ನಿದು, ಇದು ಚೆನ್ನಾಗಿ ಓಡುತ್ತೆ, ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇಲ್ಲೊಂದು ಫಿಲ್ಟ್ರ್ ಕೊಟ್ಟಿರ್ತಾನೆ, ಇದು ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಅದೇನು ಒಂದು ಫೈವ್ ಎಮ್ ಎಲ್ ಪೆಟ್ರೋಲ್ ಹಾಕ್ಕೊಂಡು ಒಂಚೂರು ಹಿಂಗೆ ಹೆಜ್ಬಿಟ್ಟು ಹಿಂಡ್ಬಿಟ್ರೆ ಹಾಕ್ಕೊಂಡ್ರೆ ಮುಗೀತು. ಅಂದರೆ ನಿಮಗೆ ಕಡಿಮೆ ಕಾಸ್ಟಲ್ಲಿ ಐ ಕೆಲಸ ಚೆನ್ನಾಗಿ ಕೆಲಸ ಮಾಡಿಕೊಡುತ್ತೆ, ಚೆನ್ನಾಗಿ ಬಾಳಿಕೆನೂ ಬರುತ್ತೆ. ಆಮೇಲೆ ಏನು ತೊಂದರೆ ಇಲ್ಲ. ಮಧ್ಯವರ್ತಿ ಮಿಡಿಲ್ ಕ್ಲಾಸ್ ನಮ್ಮ ಕಡಿಮೆ ಇಳುವರಿ ರೈತರುಗಳಿಗೆ ತುಂಬ ಅನುಕೂಲ ಆಗುತ್ತೆ. ನಾನೇ ಬಾಡಿಗೆನೇ ಹೊಡಿತಾ ಇದ್ದೀನಿ ಇದರಲ್ಲೇ ನೋಡಿ, ಚೆನ್ನಾಗೇ ಬಾಡಿಗೆನೇ ಹೊಡಿಬೋದು ಆರಾಮಾಗೆ. ಇವತ್ತು ಒಂದು ಹೋಗಿರೋದು ನಾನು ಎಲ್ಲೆಲ್ಲಿ ಕೆಲಸ ಮಾಡಿದೆ ಅದೆಲ್ಲನೂ ಹಿಂಗೆ ಕಂಪ್ಲೀಟ್ ವೀಡಿಯೋ ಹಾಕ್ತೀನಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡ್ದೇ ವೀಡಿಯೋ ನೋಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nimma Halli Madhu ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಹಾಕೋಕ್ಕೆ ನನಗೆ ಅನುಕೂಲ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ. ನೋಡಿ, ಮನೇಲಿ ಹೇಳ್ದಂಗೆ ನನಗೆ ಒಂದು ಆರ್ಡ್ರ್ ಬಂದಿದೆ, ಹೋಗ್ತಾಯಿದ್ದೀನಿ ಅಂತ. ಸೊ ಇದೇ ತೋಟ ನಾವು ಹೊಡಿಬೇಕಾಗ್ತಿರೋದು ನೋಡಿ. ಈಗ ಇವರೇ ಓನರು, ಹೊಡಿಸ್ತಾರವರು. ನೋಡೋಣ, ಈಗ ಹಿಂಗಿದೆ ಕಳೆ ಬೆಳೆದಿದೆ ನೋಡಿ. ಈ ಕ್ಲೀನ್ ಆನ್ ಕ್ಲೀನ್ ಮಾಡಾದ್ಮೇಲೆ ನಿಮ್ಗೊಂದು ವಿಡಿಯೋ ಹಾಕ್ತೀನಿ ಅದನ್ನು. ನಾವು ಒಂದು ಹಸಿಯು ಸ ಹಸಿವು ಹಾಕ್ಬೇಕಾಯ್ತು ಇದು ಕಿರಣಣ್ಣ.
ಇಲ್ಲೇ ಬಿಳಿ ಕ್ಲಾಕ್ ಅಂತ ಅವೆಲ್ಲ ಆಳ ಸುಮಾರು ದಿವಸ ಆಗಲ್ಲ ಹಾಕ್ತಂತೆ. ಹಾಂ
ನೋಡಿ ಕಾಡು. ಪ್ರೇಕ್ಷಕರ, ಬ್ರಷ್ ಕಟ್ಟರ್ ಹೊಡಿಬೇಕಾದ್ರೆ ಸೇಫ್ಟಿ ಹಿಂಗೆ ಇರ್ಬೇಕು ನೋಡಿ. ಹ್ಯಾಂಡ್ ಗ್ಲೌಸ್, ಶೂ, ಕನ್ನಡಕ, ಟೋಪಿ.
ನಮಸ್ಕಾರ, Nimma Madhu YouTube channel ನೋಡ್ತಾರೆ ಪ್ರೇಕ್ಷಕರಿಗೆ. ಹೊಡೆದಾದ ನಂತರ ಹೇಗಿದೆ ನೋಡಿ. ಫುಲ್ಲು ಹೊಡೆದಾದ ನಂತರ ಈ ರೀತಿ ಕಾಣ್ತಿದೆ ತೋಟ.
ನೋಡಿ ಪ್ರೇಕ್ಷಕರೇ, ಎಲ್ಲ ಕೆಲಸ ಆಯಿತು ಇವಾಗ. ನೋಡಿ ತೋಟ ನೀವೇ ಕಣ್ಣಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ. ಹದಿಮೂರು ಕುಂಟೆನ ಎರಡು ಗಂಟೆ ಸ್ಟಾರ್ಟ್ ಮಾಡಿದೆ, ಐದು ಗಂಟೆ ಸಂಜೆ ಐದು ಗಂಟೆ ಒಳಗೆ ಮುಗಿಸ್ಕೊಟ್ಟಿದ್ದೀನಿ. ಗಂಟೆಗೆ ನಾನ್ನೂರು ರೂಪಾಯಿ ಚಾರ್ಜು, ಹೊರಗಡೆ ಆದರೆ ಐನೂರು ರೂಪಾಯಿ ಮಾಡ್ತೀವಿ. ಎಲ್ಲರೂ Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋಗಳ್ನ ಹಾಕ್ತಾಯಿರ್ತೀನಿ. ನಮ್ಮ ಊರಲ್ಲೇ ಇದ್ದು ಕೆಲಸ ಮಾಡಿ ನಮ್ಮ ತೋಟ ನೋಡ್ತಾ ನಾಟಿ ಹಸು ಸಾಕ್ತಾ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ. ಎಲ್ಲರೂ ಪ್ರೋತ್ಸಾಹಿಸಿ. ನಮಸ್ಕಾರ, ಧನ್ಯವಾದ.